ಕರ್ನಾಟಕದಲ್ಲಿ ಆದ ನಕ್ಸಲ್ ಎನ್ ಎನ್ಕೌಂಟರ್ನ ಸಂಪೂರ್ಣ ಮಾಹಿತಿಯನ್ನು ತಮಗೆ ನಾವು ನೀಡ್ತೇವೆ. ಎರಡು ಸಾವಿರದ ಮೂರನೇ ಸಾಲಿನ ನವೆಂಬರ್ ಹದಿನೇಳರಂದು ಕಾರ್ಕಳ ತಾಲೂಕಿನ ಈದುವಲ್ಲಿ ಪ್ರಥಮ ಎನ್ಕೌಂಟರ್ ನಡೀತು. ಈ ಎನ್ಕೌಂಟರ್ನಲ್ಲಿ ರಾಯಚೂರು ಜಿಲ್ಲೆಯ ಹಾಜಿಮಾ ಮತ್ತು ಶಿವಮೊಗ್ಗ ಜಿಲ್ಲೆಯ ಸೊರಬದ ಪಾರ್ವತಿ ಇವರಿಬ್ಬರು ಕೂಡ ಪೊಲೀಸರ ಗುಂಡಿಗೆ ಆಹುತಿಯಾಗಿದ್ದರು. ಅದರ ನಂತರ ಎರಡು ಸಾವಿರದ ಐದನೇ ಸಾಲಿನ ಫೆಬ್ರವರಿ ಆರರಂದು ಆಗ ನಕ್ಸಲ್ ಚಳುವಳಿಗೆ ಸಾಕೇತ್ ರಾಜನವರು ನಾಯಕತ್ವ ನೀಡಿದರು. ಅದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅದು ಗೊತ್ತಾದ್ದು ಯಾವಾಗ ಅಂತ ಕೇಳಿದರೆ, ಇಲ್ಲಿ ಅವ್ರ ಮೇಲೆ ಎನ್ಕೌಂಟ್ರ್ ಆಯಿತು ಫೆಬ್ರವರಿ ಆರಕ್ಕೆ. ಆ ದಿನ ಎನ್ಕೌಂಟ್ರ್ ನಡೆದು, ರಾತ್ರಿ ಹೊತ್ತಲ್ಲಿ ಎನ್ಕೌಂಟ್ರ್ ನಡೆದ್ರು ಕೂಡ ಹಗಲು ಹೊತ್ತಿಗೆ ಅದು ಯಾರು ಅಂತ ಗಮನಿಸಿದಾಗ ಅದು ಸಾಕೇತ್ ರಾಜನ್ ಅವರು ಎನ್ಕೌಂಟ್ರಿಗೆ ಬಲಿಯಾಗಿದ್ದರು. ಅವ್ರ ಜೊತೆಗೆ ಅವರ ಜೊತೆಗಿದ್ದ ಶಿವಲಿಂಗು ಅವನ ಮೇಲೆ ಕೂಡ ಪೊಲೀಸರು ಗುಂಡಿಕ್ಕಿದ್ದಾಗ ಆತ ಮೃತ್ಯುಗೀಡಾಗಿದ್ದ. ಇದರ ನಂತರ ಎರಡು ಸಾವಿರದ ಐದು ಜೂನ್ ಇಪ್ಪತ್ತ್ಮೂರು ಕುಂದಾಪುರ ತಾಲೂಕಿನ ಹಳ್ಳಿಹೊಳೆ ಅಂತ ಹೇಳುವ ಪ್ರದೇಶ ಇದೆ. ಅಲ್ಲಿಯ ದೇವರಬಾಳುನಲ್ಲಿ ಎನ್ಕೌಂಟರ್ನಲ್ಲಿ ಬೆಳಗಾವಿ ಅಜಿತ್ ಕುಸುಬಿ ಮತ್ತು ಮೂಡಿಗೆರೆಯ ಉಮೇಶ್ ಬಣಕಲ್ ಹೇಳುವ ಇಬ್ಬರು ಮೃತಪಟ್ಟಿದ್ದರು. ಜೊತೆ ಅದರ ನಂತರ ಎರಡು ಸಾವಿರದ ಆರು ಡಿಸೆಂಬರ್ ಇಪ್ಪತ್ತೈದರಂದು ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿಯಲ್ಲಿ, ಅಂದರೆ ಕಿಗ್ಗದಲ್ಲಿ ದಿನಕರ ಮತ್ತು ದಿನಕರನ ಮೇಲೆ ಎನ್ಕೌಂಟರ್ ಆಯಿತು. ಆಗ ಅವನು ಮೃತಪಟ್ಟಿದ್ದ. ದಿನಕರ ಎಲ್ಲಿ ಅಂತ ಕೇಳಿದರೆ ಅವನು ನಮ್ಮ ಬೆಳ್ತಂಗಡಿ ತಾಲೂಕಿನ ನಾರಾವಿ ಬಳಿಯ ಕುತ್ಲೂರಿನವ. ಅದರ ನಂತರ ಎರಡು ಸಾವಿರದ ಏಳಕ್ಕೆ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಗುಡ್ಡೆತೋಟ ಹೇಳುವ ಒಂದು ಪ್ರದೇಶದಲ್ಲಿ ಎ ಎನ್ ಎಫ್ನ ಎ ಎನ್ ಎಫ್ ಆರಂಭ ಆದ ನಂತರ ಪ್ರಥಮ ಎನ್ಕೌಂಟರ್ ಆಯಿತು. ಅದರಲ್ಲಿ ನಕ್ಸಲ್ ಯುವಕ ಸಿಂಧನೂರಿನ ಗೌತಮ್ ಮತ್ತು ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ವಿರೋಧಿ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಪರಮೇಶ್ವರ್ ಅವರು, ಕಾರ್ಮಿಕರಾಗಿದ್ದ ಸುಂದರೇಶ್ ಅವರು, ಮತ್ತು ಯಾ ಎಲ್ಲಿ ಆ ನಕ್ಸಲರು ಹೋಗಿ ಕುಳಿತಿದ್ರು ಅದರ ಮನೆ ಯಜಮಾನ ರಾಮೇಗೌಡ್ ಮತ್ತು ಸ್ಥಳೀಯರಾದ ಕಾವೇರಿ ಅವರು ಒಂದೇ ಸಲಕ್ಕೆ ಬಲಿಯಾದರು. ಅದರ ನಂತರ ಎರಡು ಸಾವಿರದ ಎಂಟಕ್ಕೆ ನವೆಂಬರ್ ಇಪ್ಪತ್ತು, ಎರಡು ಸಾವಿರದ ಎಂಟು ನವೆಂಬರ್ ಇಪ್ಪತ್ತು ಚಿಕ್ಕಮಗಳೂರು ಜಿಲ್ಲೆಯ ಹೊರನಾಡು ಹತ್ರ ಮಾವಿನ ಹೊಳ ಹೊಲ ಎಂಬಲ್ಲಿ ಒಂದು ಎನ್ಕೌಂಟರ್ ನಡೀತು. ಅದರಲ್ಲಿ ಸೊರಬದ ಮನೋಹರ್ ಮತ್ತು ಅವನ ಜೊತೆ ಇದ್ದ ನವೀನ್ ಮತ್ತು ಅಭಿಲಾಷಿ ಒಟ್ಟು ಮೂರು ಮಂದಿಯ ಎನ್ಕೌಂಟ್ರಲ್ಲಿ ನಡೆದಿದೆ. ಎರಡು ಸಾವಿರದ ಹತ್ತನೇ ಸಾಲು ಮಾರ್ಚ್ ಒಂದು ಕಾರ್ಕಳ ತಾಲೂಕಿನ ಮುನಿಯಾಲು ತಮ್ಗೆ ಗೊತ್ತಿರ್ಬೋದು, ಮುಟ್ಲುಪಾಡಿ ಅಲ್ಲಿಯ ಮೈರೋಳಿ ಹೇಳುವಲ್ಲಿ ಕುತ್ಲೂರಿನ ವಸಂತಗೌಡ ಹೇಳುವ ಯುವಕ ಕೂಡ ಬಲಿಯಾಗಿದ್ದ. ಕುತ್ಲೂರಿನಲ್ಲಿ ದಿನಕರ ಮತ್ತು ವಸಂತ ಇವರಿಬ್ಬರು ಕೂಡ ಕುತ್ಲೂರಿನವರು, ಇವರಿಬ್ಬರು ಕೂಡ ಆ ಸಂದರ್ಭದಲ್ಲೇ ಬಲಿಯಾಯಿತು. ಅದರ ನಂತರ ಒಂದು ಹಂತಕ್ಕೆ ಏನಾಯಿತು ಕೇಳಿದರೆ, ನಕ್ಸಲ್ ಇಲ್ಲಿ ಅಂದರೆ ಎನ್ಕೌಂಟ್ರ್, ಪೊಲೀಸ್ ಎನ್ಕೌಂಟ್ರ್ ಜಾಸ್ತಿ ಆಗ್ತಾ ಹೋದ ಹೋದ ಹಾಗೆ ಇಲ್ಲಿ ಏನು ನಕ್ಸಲ್ ಚಟುವಟಿಕೆ ಕ್ಷೀಣ ಆಗ ಆಗ್ತಾ ಹೋಯಿತು. ಅವರು ನಂತರ ಇಲ್ಲಿಂದ ತಮಿಳುನಾಡು, ಕೇರಳ ಕೇರಳಕ್ಕೆ ಇಲ್ಲಿಂದ ಹೋದರು. ಅದ್ರ ಜೊತೆಗೆ ಅದರ ಜೊತೆಗೆ ತಮಿಳುನಾಡಲ್ಲಿ ಕೂಡ ಸಂಪರ್ಕ ಸಾಧಿಸಿದರು. ಇದು ಇಷ್ಟು ನಮ್ಮ ನಕ್ಸಲ್ ಎನ್ಕೌಂಟರ್ನ ಒಂದು ವಿವರ. ಇನ್ನಷ್ಟು ಈಗ ನಕ್ಸಲ್ ಈಗ ಪೊಲೀಸ್ ಎನ್ಕೌಂಟರ್ ಬಗ್ಗೆ ನಾವು ಮಾಹಿತಿ ಕೊಟ್ಟೆವು. ಈಗ ನಕ್ಸಲರಿಂದ ಎಲ್ಲೆಲ್ಲಿ ದಾಳಿ ಆಗಿದೆ ಅಂತ ಕೇಳಿದರೆ, ಎರಡು ಸಾವಿರದ ಏಳನೇ ಸಾಲಿನ ಆಗಸ್ಟ್ ಇಪ್ಪತ್ತ್ಮೂರರಂದು ಶೃಂಗೇರಿಯ ಕೆರೆಕಟ್ಟೆಯಲ್ಲಿ ಅರಣ್ಯ ಇಲಾಖೆಯ ವನ್ಯಜೀವಿ ವಿಭಾಗದ ಕಚೇರಿ ಮೇಲೆ ನಕ್ಸಲರು ದಾಳಿ ಮಾಡಿದರು. ಆಗ ಅದರ ನಂತರ ಕೆಲವೇ ದಿನಗಳಲ್ಲಿ ನಮ್ಮ ಮುನಿಯಾಲು, ಕಾರ್ಕಳದ ಮುನಿಯಾಲಿನಲ್ಲಿ ಮುಟ್ಲುಪಾಡಿಯಲ್ಲಿ ಸದಾನಂದ ಶೆಟ್ಟರು ಅವರು ಬೈಕಲ್ಲಿ ಹೋಗ್ತಿರುವಾಗ ಅವರ ಬೈಕನ್ನು ಅಡ್ಡಗಟ್ಟಿ ಅದಕ್ಕೆ ಬೆಂಕಿ ಹಚ್ಚಿದರು. ಜೊತೆಗೆ ಅವರನ್ನು ಕಾಲಲ್ಲಿ ಹಿಡ್ಕೊಂಡು ಎಳ್ಕೊಂಡು ಹೋಗಿದ್ದರು. ಇದರ ನಂತರ ಎರಡು ಸಾವಿರದ ಏಳು ಮಾರ್ಚ್ ಹದಿಮೂರಕ್ಕೆ ಶಂಕಿತ ನಕ್ಸಲ್ ಯುವತಿ ಚೆನ್ನಮ್ಮನನ್ನು ಅಮಾವಾಸ್ಯೆ ಬೈಲಿನಲ್ಲಿ ಸೆರೆ ಮಾಡಲಾಯಿತು. ಜೊತೆಗೆ ಈ ಎರಡು ಸಾವಿರದ ಏಳು ಜೂನ್ ಮೂರಕ್ಕೆ ಶೃಂಗೇರಿಯ ಕಿಗ್ಗ ಸಮೀಪ ಗುಂಡಘಟ್ಟದಲ್ಲಿ ಎಲ್ಲಿ ಯಾರು ನಕ್ಸಲರು ಅಲ್ಲಿಯ ಅಂಗಡಿಯೊಬ್ಬರು ಹೊಂದಿದ್ರು, ವೆಂಕಟೇಶ್ ಹೇಳುವವರನ್ನು, ಅವರನ್ನು ಅವರು ನಕ್ಸಲ್ ಪೊಲೀ ನಕ್ಸಲರ ಮಾಹಿತಿಯನ್ನು ಪೊಲೀಸರಿಗೆ ಕೊಡ್ತಾರೆ ಹೇಳಿಕೊಂಡು ಅವರನ್ನು ಹತ್ಯೆ ಮಾಡಿದರು. ಇದರ ನಂತರ ಜೂನ್ ಏಳು ಅದೇ ವರ್ಷ ಜೂನ್ ಏಳಕ್ಕೆ ಆಗುಂಬೆಯ ತಲ್ಲೂರಂಗಡಿ ಅಂತ ಹೇಳುವಲ್ಲಿ K S R C K K S R T C ಬಸ್ಗೆ ಕೂಡ ಅವರು ಬೆಂಕಿ ಹಾಕಿದರು. ಎರಡು ಸಾವಿರದ ಏಳು ಜುಲೈ ಹತ್ತಕ್ಕೆ ಕೊಪ್ಪ ತಾಲೂಕಿನ ಗುಡ್ಡೆತೋಟ, ಅದು ಗ್ರಾಮ ಪಂಚಾಯತು, ಅಲ್ಲಿಯ ಅಲ್ಲಿ ಪೊಲೀಸ್ ಎನ್ಕೌಂಟ್ರಿಗೆ ಸಿಂಧನೂರಿನ ಗೌತಮ್ ಈಗ ಮೃತಪಟ್ಟದ್ದು ನಾವು ಹೇಳಿದ್ದೆವು ತಮಗೆ. ಎರಡು ಸಾವಿರ ಎರಡು ಸಾವಿರದ ಏಳು ಜುಲೈ ಹದಿನೇಳು ಆಗುಂಬೆ ಸಮೀಪ ಹುಲ್ಲರ್ಬೈಲಿನಲ್ಲಿ ಒಂದು ಪೊಲೀಸ್ ಮತ್ತು ನಕ್ಸಲ್ ನಡುವೆ ಎನ್ ಗುಂಡಿನ ಚಕಮಕಿ ನಡೀತು. ಇದರಲ್ಲಿ ಎ ಎಸ್ ಐ ವೆಂಕಟೇಶ್ ಅವರ ಹತ್ಯೆ ಆಯಿತು. ಅದರ ನಂತರ ಎರಡು ಸಾವಿರದ ಎಂಟು ಮೇ ಹದಿನೈದು ಹೆಬ್ರಿ ಸಮೀಪ ನಮ್ಮ ಅಧ್ಯಾಪಕರಿದ್ದರು ಸೀತಾನದಿ ಶಿಕ್ಷ ಭೋಜಶೆಟ್ಟರು, ಅವರು ಮತ್ತು ಅವ್ರ ಗೆಳೆಯ ಕೃಷಿಕರಾದ ಸುರೇಶ್ ಶೆಟ್ಟಿ ಅವರನ್ನು ನಕ್ಸಲರು ಹತ್ಯೆ ಮಾಡಿದರು. ಯಾಕಂದರೆ ಅಲ್ಲಿ ನಕ್ಸಲರು ಅವ್ರ ಮನೆಗೆ ಹೋದಾಗ ಅವರು ಅವರಿಗೆ ರೋಷಾವೇಶದಿಂದ ಮಾತಾಡಿ ಹೇಳುವ ಒಂದು ದ್ವೇಷದಿಂದ ಭೋಜ ಶೆಟ್ಟಿ ಅವರನ್ನು ಹತ್ಯೆ ಮಾಡಲಾಯಿತು. ಅದರ ನಂತರ ಎರಡು ಸಾವಿರದ ಎಂಟು ಜುಲೈ ಏಳಕ್ಕೆ ಬೆಳ್ತಂಗಡಿ ತಾಲೂಕಿನಲ್ಲಿ ಕುತ್ಲೂರು ಮತ್ತು ಕಾರ್ಕಳದ ತಿಂಗಳಮಕ್ಕಿಯಲ್ಲಿ ಭಾರಿ ಪ್ರಮಾಣದ ಶಸ್ತ್ರಾಸ್ತ್ರ ಪತ್ತೆಯಾಯಿತು. ಇದರ ನಂತರ ಎರಡು ಸಾವಿರದ ಎಂಟು ನವೆಂಬರ್ ಹದಿಮೂರಕ್ಕೆ ಶಿವಮೊಗ್ಗದಲ್ಲಿ ಯಾರು ನಕ್ಸಲ್ ಜನಾರ್ದನ್, ಅವರು ಶಂಕಿತ ನಕ್ಸಲ್, ಅವನ ಬಂಧನ ಆಯಿತು. ಜೊತೆಗೆ ಅವರು ಬಚ್ಚಿಟ್ಟ ಭಾರಿ ಪ್ರಮಾಣದ ಶಸ್ತ್ರಾಸ್ತ್ರ ಮತ್ತು ಸ್ಫೋಟಕ ವಶವಾಯಿತು. ಅದರ ನಂತರ ಎರಡು ಸಾವಿರದ ಎಂಟು ಡಿಸೆಂಬರ್ ಏಳು ಆಗ ಹಳ್ಳಿಹೊಳೆಯ ಕೃಷಿಕ ಜಮೀನ್ದಾರ ಕೇಶವ ಯಡಿಯಾಳರನ್ನು ಪೊಲೀಸ್ ಮಾಹಿತಿದಾರ ಮಾಹಿತಿದಾರರು ಹೇಳುವ ಆರೋಪದಲ್ಲಿ ನಕ್ಸಲರು ಹತ್ಯೆ ಮಾಡಿದರು. ಅವರ ಮನೆಗೆ ನುಗ್ಗಿ ಹತ್ಯೆ ಮಾಡಿದರು ಆಗ. ಜೊತೆಗೆ ಆಗ ಎರಡು ಸಾವಿರದ ಒಂಬತ್ತು ಆಗಸ್ಟ್ ಇಪ್ಪತ್ತೆರಡಕ್ಕೆ ಕಿಗ್ಗದಲ್ಲಿ ಕಿಗ್ಗ ಕಿಗ್ಗದಲ್ಲಿ ಎನ್ಕೌಂಟರ್ ನಡೀತು. ಅದರ ಎರಡು ದಿನಗಳ ನಂತರ ಶೃಂಗೇರಿಯ ನೆಮ್ಮಾರ್ ಹೇಳುವಲ್ಲಿ ಅಲ್ಲಿಯ ದಿಂಡೋಡಿ ಹೇಳುವ ಪ್ರದೇಶ ಇದೆ, ಅಲ್ಲಿ ಭಾರಿ ಮ ಪ್ರಮಾಣದ ಒಂದು ಶಸ್ತ್ರಾಸ್ತ್ರವನ್ನು ಪೊಲೀಸರು ವಶ ಮಾಡಿದರು. ಹಾಗೆ ಈಗ ಪ್ರತಿ ಹಂತದಲ್ಲಿ ತಾವು ಗಮನಿಸಿದ್ರು ಕೂಡ ಪೊಲೀಸರ ದಾಳಿ ಹೆಚ್ಚಾಗಿ ನಕ್ಸಲರು ಕ್ಷೀಣ ಕ್ಷೀಣ ಆಗ್ತಾ ಬಂದರು. ಇದರ ಜೊತೆಗೆ ಏನಾಯಿತು, ಎರಡು ಸಾವಿರದ ಹನ್ನೊಂದು ಆಗಸ್ಟ್ ಒಂಬತ್ತಕ್ಕೆ ಬೆಳ್ತಂಗಡಿಯಲ್ಲಿ ಬೆಳ್ತಂಗಡಿ ತಾಲೂಕಿನ ಇಂದಬೆಟ್ಟು ಹೇಳುವ ಪ್ರದೇಶ ಇದೆ, ಅಲ್ಲಿ ಒಂದು ನಕ್ಸಲರು ಬಂದಿದ್ದಾರೆ ಹೇಳುವ ಮಾಹಿತಿ ಆಧರಿಸಿ ಎ ಎನ್ ಎಫ್ನವರು ಕಾದು ಕೂತಿದ್ರು. ಆಗ ಕಾದು ಕೂತ ಸಂದರ್ಭದಲ್ಲಿ ಅವರ ಮಿಸ್ಫೈರ್ ಆಗಿ ಆ ಎ ಎನ್ ಎಫ್ನ ಸಿಬ್ಬಂದಿ ಆಗಿದ್ದ ಮಹಾದೇವ ಮಾನೆ ಬಲಿಯಾದರು. ಅವರು ಬಲಿಯಾದದ್ದು ಪೊಲೀಸರ ಮಿಸ್ಫೈರಿಂಗಿಂದಲೇ ಅವರು ಬಲಿಯಾಗಿ ಹೋದದ್ದು. ಅದರ ನಂತರ ನಮ್ಮ ಎರಡು ಸಾವಿರದ ಹನ್ನೊಂದು ಡಿಸೆಂಬರ್ ಹತ್ತೊಂಬತ್ತಕ್ಕೆ ಏನು ಗುಂಡಿ ಸದಾಶಿವ ಹೇಳುವ ವ್ಯಕ್ತಿ ಕಾರ್ಕಳದ ಈದುವಿನಲ್ಲಿ ಈದುವಿನ ಗುಂಡಿನಲ್ಲಿ ಅವರು ಮನೆಯನ್ನು ಹೊಂದಿದರು. ಅವರು ಮೂಲತಃ ಹೆಬ್ರಿಯ ಕಬ್ಬಿನಾಲೆಯವರು. ಅವರು ಅಲ್ಲಿ ತಿಂಗಳಮಕ್ಕಿಯ ತೆಂಗಿನ ಮಾರು ಮನೆಯಿಂದ ನಾಪತ್ತೆ ಆದರು. ಕೊನೆಗೆ ಈ ವಿಚಾರವನ್ನು ಭಾಳಷ್ಟು ಮಂದಿ, ಅಂದರೆ ಅವ ಎಲ್ಲಿ ಹೋಗಿದ್ದಾನೆ ಹೇಳುವ ಮಾಹಿತಿ ಇರಲಿಲ್ಲ. ಒಂದು ನಕ್ಸಲ್ ಸೇರ್ಪಡೆ ಆಗಿದ್ದಾನೆ ಅಥವಾ ಏನೋ ಏನು ಮಾಡ್ಕೊಂಡಿದ್ದಾನೆ ಹೇಳುವ ಮಾಹಿತಿ ಇರಲಿಲ್ಲ. ಆಗ ಯಾರು ಶಂಕಿತ ನಕ್ಸಲ್ ವಿಶ್ವ ಹೇಳುವವರು ಪತ್ರಕರ್ತರಿಗೆ ಮಾಹಿತಿ ಕೊಟ್ಟು, ಏನು ಅಲ್ಲಿ ತೆಂಗಿನ ಮಾರದಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ಸದಾಶಿವಗೌಡನ ಮೃತದೇಹ ಇದೆ ಅಂತ ಹೇಳುವ ಒಂದು ಮಾಹಿತಿ ಕೊಟ್ಟರು. ಕೊನೆಗೆ ಎಲ್ಲರೂ ಅದನ್ನು ಹುಡುಕಾಡಿದಾಗ ಅಲ್ಲಿಯ ಗೋಳಿ ಮರದಡಿ ಅವನ ದೇಹ ಪತ್ತೆ ಆಯಿತು. ಅವನನ್ನು ಕೂಡ ಚಿತ್ರಹಿಂಸೆ ಕೊಟ್ಟು ನಕ್ಸಲರೇ ಕೊಂದಿದರು. ಇದೆಲ್ಲ ಕೂಡ ಈ ಒಂದು ಕರ್ನಾಟಕದಲ್ಲಿ ಒಂದು ನಕ್ಸಲ್ ಕ್ರಾಂತಿಯ ರಕ್ತಸಿಕ್ತ ಅಧ್ಯಾಯ. ಎರಡು ಸಾವಿರದ ಐದು ಆರನೇ ಸಾಲಿನ ಸಂದರ್ಭ ನಮ್ಮ ಕಾರ್ಕಳ ತಾಲೂಕಿನಲ್ಲಿ ಕೂಡ ಒಂದು ನೆಲಬಾಂಬ್ ಸ್ಫೋಟಿಸುವ ಒಂದು ಪ್ರಯತ್ನ ಆಯಿತು. ಇದನ್ನು ಮಾಡಿದ್ದು ನಕ್ಸಲರು. ಅಲ್ಲಿ ಎಲ್ಲಿ ನಮ್ಮ ಹೆಬ್ರಿಯ ಕಬ್ಬಿನಾಲೆಯ ಬಳಿ ಮತ್ತಾವು ಹೇಳುವ ಪ್ರದೇಶ ಇದೆ, ಅಲ್ಲಿ ಒಂದಷ್ಟು ಮನೆಗಳಿವೆ. ಅವರಿಗೆ ಹೋಗಲಿಕ್ಕೆ ಒಂದಷ್ಟು ಸೌಕರ್ಯಗಳಿಲ್ಲ. ಇವತ್ತಿಗೆ ಕೂಡ ಸೇತುವೆ ಆಗಲಿಲ್ಲ. ಆ ಮಾಡುವ ಪ್ರಯತ್ನದಲ್ಲಿ ಯಾರೂ ಕೂಡ ಸಫಲ ಆಗಲಿಲ್ಲ. ಹಾಗೆ ಆ ಸ ಸಂದರ್ಭದಲ್ಲಿ ಆ ಹಾದಿಯಾಗಿ ಹೋಗುತ್ತಿದ್ದ ಪೊಲೀಸ್ ಜೀಪನ್ನು ನಕ್ಸಲರು ಒಂದು ಉಡಾಯಿಸುವ ಒಂದು ಪ್ರಯತ್ನ ಮಾಡಿದರು. ಫೈರಿಂಗ್ ಆಯಿತು, ಪರಸ್ಪರ ಫೈರಿಂಗ್ ಆಯಿತು. ಆದರೆ ಪೊಲೀಸರೆಲ್ಲರೂ ಕೂಡ ಯಾರೂ ಕೂಡ ಹಾನಿ ಆಗಿಲ್ಲ ಆ ಸಂದರ್ಭದಲ್ಲಿ. ಅವರು ಏನಾಯಿತು ಅಂತ ಕೇಳಿದರೆ, ಅಲ್ಲಿ ನಮ್ಮ ಆಂಧ್ರ ಪ್ರದೇಶದಿಂದ ಕೆಮಿಕಲ್ ಇಂಜಿನಿಯರ್ ಅಂತ ಹೇಳ್ತಾರೆ ಸುಧಾಕರ್ ರೆಡ್ಡಿ ಹೇಳುವ ಹೇಳುವವರು ಕಾರ್ಕಳಕ್ಕೆ ಬಂದರು. ಕಾರ್ಕಳಕ್ಕೆ ಬಂದು ಈ ಏನು ಸ್ಫೋಟ ಮಾಡುವ ತಂತ್ರವನ್ನು ಅವರೇ ರೂಪಿಸಿದ್ದು ಹೇಳುವ ಮಾಹಿತಿಯನ್ನು ಕೂಡ ಆ ಸಂದರ್ಭದಲ್ಲಿ ಪತ್ರಕರ್ತರು ಮತ್ತು ಪೊಲೀಸರು ಕಲೆ ಹಾಕಿದರು. ಹಾಗಾಗಿ ಕಾರ್ಕಳದಲ್ಲಿ ಕೂಡ ಬಾಂಬ್ ಸ್ಫೋಟ ಮಾಡುವಂಥ ಒಂದು ಘಟನೆ ನಡೆದಿದೆ. ಇದು ಎಲ್ಲವನ್ನು ಕೂಡ ನಾವು ನೆನಪಿನಾಳದ ಒಂದು ನೆನಪಿನಾಳದ ಮಾಹಿತಿಯಿಂದ ತಮಗೆ ನೀಡ್ತಾ ಇದ್ದೇವೆ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ.